ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ. ನಾನಿವತ್ತು ನಾವು ಇಡ್ಲಿ ಚಟ್ನಿ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಡ್ಲಿ ಮಾಡೋದಕ್ಕೆ ಬೆಳಗ್ಗೆನೇ ನಾವು ಉದ್ದಿನಬೇಳೆ ಒಂದು ಲೋಟ ನೆನೆಸಿಟ್ಟಿದ್ದೀನಿ ನಾನು. ಒಂದು ಲೋಟ ಉದ್ದಿನಬೇಳೆನ ನೆನೆಸಿ ನೋಡಿ ಈಗ ರುಬ್ಬಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟಕ್ಕೆ ಮೂರು ಲೋಟ ಇಡ್ಲಿ ರವೆನ ಈಗ ರುಬ್ಬಿದ್ದು ಉದ್ದಿನ ಹಿಟ್ಟು ರುಬ್ಬಾಗಿದೆಯಲ್ವಾ, ಆವಾಗಲೇ ನಾವು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ರವೆನ, ಇಡ್ಲಿ ರವೆನ ತೊಳ್ಕೊಂಡು ಈಗ ಇದಕ್ಕೆ ಸೇರಿಸ್ಬೇಕು ನಾವು. ಮೊದಲೇ ಏನು ಇಡ್ಲಿ ರವೆನ ನೆನೆಸಿಟ್ಕೋಬೇಕು ಅಂತ ಏನಿಲ್ಲ, ಈಗಲೇ ನಾವು ಉದ್ದಿನಬೇಳೆ ಹಿಟ್ಟು ರುಬ್ತೀವಲ್ಲ ಆವಾಗಲೇ ಒಂದು ಸ್ವಲ್ಪ ನೆನೆಸಿ ತೊಳೆದು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾವು ಮತ್ತು ಸ್ವಲ್ಪ ಅವಲಕ್ಕಿ ಮತ್ತು ಸಬ್ಬಕ್ಕಿನ ಬೇಕು ಅಂದರೆ ಅದನ್ನು ಕೂಡ ನೆನೆಸ್ಬಿಟ್ಟು ಒಂದೊಂದು ಅರ್ಧ ಅರ್ಧ ಕಪ್ಪು, ಅರ್ಧ ಕಪ್ ಅವಲಕ್ಕಿ ಅರ್ಧ ಕಪ್ಪು ಸಬ್ಬಕ್ಕಿನೂ ಕೂಡ ನೆನೆಸ್ಬಿಟ್ಟು ಉದ್ದಿನಬೇಳೆ ಜೊತೆಗೇ ರುಬ್ಕೊಂಡ್ರು ರುಬ್ಕೊಂಡು ಹಾಕ್ಕೋಬೇಕು. ರವೆ, ಉದ್ದಿನ ಹಿಟ್ಟು, ಅವಲಕ್ಕಿ, ಸಬ್ಬಕ್ಕಿ ಎಲ್ಲ ರುಬ್ಬಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸ್ಬಿಟ್ಟು ಮುಚ್ಚಿ ಎತ್ತಿಡಬೇಕು. ಬೆಳಗ್ಗೆ ಹೊತ್ತಿಗೆ ಚೆನ್ನಾಗಿ ಅದು ಉಬ್ಕೊಂಡು ಬಂದಿರುತ್ತೆ. ಇದು ನೋಡಿ, ಈಗ ಬೆಳಗ್ಗೆ ಚಟ್ನಿಗೆ ನಾನು ಸ್ವಲ್ಪ ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ಮತ್ತು ಸ್ವಲ್ಪ ಶುಂಠಿ ಬೇಕು ಅಂದರೆ ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ಕಡಲೆ ಬೀಜ ಮೆಣಸಿನ್ಕಾಯಿನ ಒಟ್ಟಿಗೆ ಹಾಕ್ಕೊಂಡು ಹುರಿಬೇಕು. ಇನ್ನೇನು ಕಡಲೆ ಬೀಜ ಹಾಕ್ತಾ ಬಂದಿದ್ದಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಹುರ್ಕೋಬೇಕು ನಾವು. ಹುರಿದಿದ್ದೆಲ್ಲ ಆದಮೇಲೆ ಈ ಕಡೆ ಒಂದು ಪ್ಲೇಟಿಗೆ ಅದನ್ನು ಆರೋದಕ್ಕೆ ಇಟ್ಬಿಟ್ಟು ನಾನು ಈಗ ಇಡ್ಲಿ ಮಾಡೋದಕ್ಕೋಸ್ಕರ ಇಡ್ಲಿ ಕುಕ್ಕರ್ನ ಅಲ್ಲಿ ಇಟ್ಟಿದ್ದೀನಿ ನಾನೀಗ. ಈಗ ಪ್ಲೇಟೆಲ್ಲ ತೊಳ್ಕೊಂಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಚೆನ್ನಾಗಿ ಹುಳಿ ಎಲ್ಲ ಚೆನ್ನಾಗಿ ಬಂದಿದೆ ಅದು. ಯಾಕಂದರೆ ಸಬ್ಬಕ್ಕಿ ಹಾಕಿರ್ತೀವಿ, ಅವಲಕ್ಕಿ ಹಾಕಿರ್ತೀವಿ, ಆದ್ದರಿಂದ ಚೆನ್ನಾಗಿ ಅದು ಅರಳ್ಕೊಂಡಿರುತ್ತೆ ಅದು. ಈಗ ಅದು ಪ್ಲೇಟ್ಗಳಿಗೆ ಸ್ವಲ್ಪ ಸ್ವಲ್ಪ ಎಲ್ಲ ಕ ಈ ಪ್ಲೇಟ್ಗೂ ಚೂರು ಚೂರು ಎಣ್ಣೆ ಹಚ್ಕೊಂಡ್ರೆ ನೀಟಾಗಿ ಹಿಂಗೆ ಅಂತಿದಂಗೆ ಬರುತ್ತೆ ಅದು, ಇಡ್ಲಿ ಎದ್ದು ಬರ್ತವೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈಗ ಎಲ್ಲ ಇಡ್ಲಿ ಪ್ಲೇಟ್ಗಳಿಗೂ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನಾನು.
ಅಕ್ಕಿ ಹಿಟ್ಟನ್ನು ನೆನೆಸ್ಬಿಟ್ಟು ಬೇಕಾದರೆ ರುಬ್ಕೋಬೋದು. ಈ ರುಬ್ಬೋದೆಲ್ಲ ತುಂಬ ಹೊತ್ತಾಗುತ್ತೆ ಅಂದರೆ ಬೇಕಾದ್ರೆ ಈ ಥರ ಇಡ್ಲಿ ರವೆನ ಹಾಕ್ಕೋಬೋದು ನಾವು ಬೇಗ ಮಾಡ್ಕೋಬೇಕು ಅಂದರೆ. ಉದ್ದಿನ ಬೇಳೆ ಒಂದೇ ಆದರೆ ಬೇಗ ರುಬ್ಬಿಟ್ಟು ಇದು ಹಾಕಿ ಕಲಸಿಟ್ಬಿಟ್ರೆ ಇಡ್ಲಿ ಹಿಟ್ಟು ರೆಡಿ ಆಗಿಬಿಡುತ್ತೆ. ಅಕ್ಕಿ ಹಿಟ್ಟಾದರೆ ಜಾಸ್ತಿ ಹೊತ್ತು ನಾವು ರುಬ್ಕೊಂಡು ಕೂತ್ಕೋಬೇಕಾಗುತ್ತೆ ಅಕ್ಕಿ ನೆನೆಸಿದ್ರೆ. ಈಗ ನೋಡಿ ಎಲ್ಲದನ್ನು ಹಾಕಿಟ್ಬಿಟ್ಟು ಕುಕ್ಕರ್ ಮುಚ್ಚಳನ ಈಗ ನಾನು ಮುಚ್ಚುತ್ತಾ ಇದ್ದೀನಿ. ಈಗ ಈಗ ಇದು ಇಡ್ಲಿ ಬೇಯ್ತಾ ಇರುತ್ತೆ. ಬೇಯೋ ಹೊತ್ತಿಗೆ ನಾವು ಈಗ ಚಟ್ನಿಗೆ ಅಂತ ರೆಡಿ ಮಾಡ್ಕೊಂಡಿದ್ದೀವಲ್ಲ ಸಾಮಾನು ಎಲ್ಲದನ್ನು, ಕಡಲೆ ಬೀಜ, ಕಡಲೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ನೋಡಿ ಸ್ವಲ್ಪ ಕಡಲೆ ಎಲ್ಲದನ್ನು ಹಾಕ್ಕೊಂಬಿಟ್ಟು ರುಬ್ಬಬೇಕು. ನಾವೆಲ್ಲ ಇದೇ ರೀತಿಯೇ ಚಟ್ನಿ ಮಾಡೋದು. ನಮ್ಮ ಕಡೆ ಚಟ್ನಿಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ ಇದೆಲ್ಲ ಎಲ್ಲ ಚಟ್ನಿಗಳಿಗೂ ಇವೆಲ್ಲ ಮಾಮೂಲಿ ಹಾಕೇ ಹಾಕ್ತೀವಿ ನಾವು. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಈಗ ರುಬ್ಬಬೇಕು ಚಟ್ನಿ. ಇದು ಬರೀ ಕಡಲೆ ಚಟ್ನಿನೂ ಚೆನ್ನಾಗಿರುತ್ತೆ ಚಟ್ನಿಗೆ, ಇದು ಇಡ್ಲಿಗೆ. ರೊಟ್ಟಿ ಚಪಾತಿ ಇದಕ್ಕೆಲ್ಲ ಕಡಲೆ ಬೀಜ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಡ್ಲಿಗೇನು ಬೇಕಾದ್ರೆ ಕಡಲೆ ಬೀಜ ಹಾಕ್ದಲೇ ಇದ್ದರೂ ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ. ಆದರೆ ನಾವು ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ತೀವಿ ಅದು, ಯಾಕಂದರೆ ನಾವು ಕಡಲೆ ಬೀಜ ಎಲ್ಲ ಊರಲ್ಲಿ ಬೆಳೆಯೋದ್ರಿಂದ ನಮ್ಮ ಕಡೆ ಎಲ್ಲ ಜಾಸ್ತಿ ಕಡಲೆ ಬೀಜ ಬೆಳಿತೀವಿ. ಹಾಗಾಗ್ಬಿಟ್ಟು ಕಡಲೆ ಬೀಜ ಇರುತ್ತಲ್ವ, ಅದಕ್ಕೋಸ್ಕರ ನಾವು ಕಡಲೆ ಬೀಜನ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕೇ ಹಾಕ್ಕೊತೀವಿ ಸಾಮಾನ್ಯ. ನೋಡಿರಿ, ಈಗ ಅರ್ಜೆಂಟು ಹೋಗೋರಿಗೆ ನಾನು ಚಟ್ನಿ ಮತ್ತು ಇಡ್ಲಿ ರೆಡಿ ಮಾಡಿದ್ದೀನಿ. ಇಡ್ಲಿ ನೋಡಿ ಎಷ್ಟು ಸ್ಮೂತಾಗಿ ಮೆತ್ತಗೆ ಬಂದಿದೆ. ಅದು ನಾನು ಬಿಸಿದಿನೇ ಬೇಗ ತೆಗ್ದಿದ್ದೀನಿ ನಾನು. ಇನ್ನೂ ಸ್ವಲ್ಪ ಆರಿದ ಮೇಲೆ ತೆಗೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಒಂಚೂರು ಸ್ಟಿಕ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಇಡ್ಲಿ ಚಟ್ನಿ ರೆಡಿಯಾಗಿದೆ. ಈಗ ಈಗ ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಈಗ ಸಾಂಬಾರು ಮಾಡೋದಕ್ಕೆ ನೋಡಿ, ಮನೆಯಲ್ಲಿ ಏನಿರುತ್ತೋ ತರಕಾರಿ ತಗೊಳ್ಳಿ, ಏನೂ ಆಗೋದಿಲ್ಲ.
ನಮ್ಮ ಮನೆಯಲ್ಲಿ ಈಗ ಒಂದು ಸೀಮೆ ಬದನೆಕಾಯಿ ಇತ್ತು, ಆಲೂಗೆಡ್ಡೆ ಇತ್ತು, ಒಂದು ಗಡ್ಡೆ ಕೋಸಿತ್ತು. ಎಲ್ಲದನ್ನು ಒಂದು ಅರ್ಧ ಅರ್ಧ ಹಾಕ್ತೀನಿ ನಾನು. ಜಾಸ್ತಿ ತರಕಾರಿ ಹಾಕ್ಬಿಟ್ರೆ ಇಡ್ಲಿಗೆಲ್ಲ ಸಾರು ಚೆನ್ನಾಗಿರೋದಿಲ್ಲ ಸಾಂಬಾರು. ತರಕಾರಿ ಸ್ವಲ್ಪ ಕಮ್ಮಿ ಇದ್ರೇ ಚೆನ್ನಾಗಿರುತ್ತೆ. ಸಾರು ಇದ್ದರೆ ಅದು ಇಡ್ಲಿನಲ್ಲಿ ಹಿಂಗೆ ಎತ್ಕೊಂಡು ತಿನ್ನೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಈಗ ಒಂದು ಎರಡು ಈರುಳ್ಳಿ, ಒಂದು ಅರ್ಧ ಸೀಮೆ ಬದನೆಕಾಯಿ, ಅರ್ಧ ಗಡ್ಡೆಕೋಸು, ಅರ್ಧ ಆಲೂಗೆಡ್ಡೆ ಎಲ್ಲದನ್ನು ಈಗ ಅದು ತರಕಾರಿ ಎಲ್ಲ ಹೆರ್ಕೊಂಬಿಟ್ಟು ಈಗ ಹಚ್ಕೊತೀನಿ ನಾನು. ತರಕಾರಿ ಸಾಂಬಾರಲ್ಲಿದ್ರೂ ಚೆನ್ನಾಗೇ ಇರುತ್ತೆ. ಕೆಲವರು ತರಕಾರಿ ಇಲ್ಲದಿದ್ರೂ ಬರೀ ಟೊಮೊಟೊ, ಬೇಳೆ, ಈರುಳ್ಳಿ ತಿಳಿ ಸಾರು ಮಾಡಿದ್ರೆ ಅದೂ ಚೆನ್ನಾಗೇ ಇರುತ್ತೆ ಇಡ್ಲಿಗೆ. ಈಗ ತರಕಾರಿ ಇದ್ದಿದ್ದರಿಂದ ಮನೆಯಲ್ಲಿ ನಾನು ಅದು ಒಂದೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಅಷ್ಟೇನೆ. ಇನ್ನು ಸಾಂಬಾರುಗಳಿಗೆಲ್ಲ ಉಡುಪಿ ಕಡೆ, ಮಂಗಳೂರು ಕಡೆ, ಆ ಕಡೆ ಎಲ್ಲ ಸ್ವಲ್ಪ ಸ್ವೀಟ್ ಹಾಕ್ತಾರೆ. ನಮಗೆ ಸ್ವಲ್ಪ ಸ್ವೀಟೆಲ್ಲ ಹಾಕಿದ್ದೆಲ್ಲ ಇಷ್ಟ ಆಗೋದಿಲ್ಲ ಸಾಂಬಾರಿಗೆ. ನಾವು ಹಾಕಿದ್ರೂ ಏನೋ ಹಾಕ್ಲೋ ಬೇಡವೋ ಅನ್ನೋಂಗೆ ಸುಮ್ಮನೆ ಒಂಚೂರು ಚಿಟಿಕೆ ಅಷ್ಟು ಹಾಕಿದ್ರೆ ಹಾಕ್ತೀವಿ, ಇಲ್ಲಾಂದರೆ ಹಾಕೋದಿಲ್ಲ. ನಮಗೆ ಈ ಥರ ಬರೀ ಸ್ವೀಟ್ ಇಲ್ಲದ ಸಾಂಬಾರೇ ನಮಗೆ ಇಷ್ಟ ಆಗುತ್ತೆ ನಮಗೆ. ಈಗ ನೋಡಿ ಬೇಳೆ ಎಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿ, ಗಡ್ಡೆಕೋಸು, ಸೀಮೆ ಬದನೆಕಾಯಿ, ಆಲೂಗೆಡ್ಡೆ, ಟೊಮೊಟೊ ಎಲ್ಲದನ್ನು ಹಾಕ್ಬಿಟ್ಟೀಗ ಕುಕ್ಕರಲ್ಲಿ ಇಟ್ಬಿಟ್ಟು ತರಕಾರಿನ ಬೇಯೋದಕ್ಕೆ ಇಡ್ತಾಯಿದ್ದೀನಿ ನಾನು ನೀರು ಹಾಕಿ. ಅದೇನು ಒಂದು ಐದು ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ ಈಗ ತರಕಾರಿ ಬೇಳೆ ಎಲ್ಲ. ನೋಡಿ ಈಗ ತರಕಾರಿ ಎಲ್ಲ ಬೆಂದಿದೆ. ಈಗ ಇನ್ನು ಇಡ್ಲಿಗೆ ಬೇಕು ಅಂದರೆ ಬೇಕಾದರೆ ನಾವು ಮಸಾಲೆ ಸಾರನ್ನು ಮಾಡ್ಬೋದು, ಚೆನ್ನಾಗಿರುತ್ತೆ ಮಸಾಲೆ ರುಬ್ಬಿಟ್ಟು. ಅಂದರೆ ಅದಕ್ಕೆ ಬೇಳೆ ಹಾಕೋ ಆಗಿರೋದಿಲ್ಲ, ಸಾಗು ಥರ ಇರುತ್ತೆ, ಅದನ್ನು ಚೆನ್ನಾಗೇ ಇರುತ್ತೆ. ಇಲ್ಲ ಟೈಮ್ ಇದ್ದರೆ ಇಡ್ಲಿಗೆ ಬೇಕಾದರೆ ಎಲ್ಲ ಮಸಾಲೆಗಳನ್ನು ಹಾಕ್ಬೋದು. ಸಬ್ಸಿಗೆ ಸೊಪ್ಪು, ಕ್ಯಾರೆಟು, ಮತ್ತು ಸಾಸಿವೆ, ಉದ್ದಿನಬೇಳೆ ಒಗ್ಗರಣೆ ಅದೆಲ್ಲ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಈಗ ನೋಡಿ ಸಾರಿಗೆ ನಾನು ಫಸ್ಟ್ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನೋಡಿ ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಅದನ್ನು ಕೂಡ ನಾನು ಹಿಂಡಿ ರಸ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೆರಡು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ತಾಯಿದ್ದೀನಿ ಈಗ ಒಗ್ಗರಣೆಗೆ. ಒಂದು ಸ್ವಲ್ಪ ಜೀರಿಗೆ ಬೇಕಾದರೆ ಹಾಕ್ಕೊಳ್ಳಿ ಅದು ಸಾರಿಗೆ ಒಗ್ಗರಣೆಗೆ.
ಒಬ್ಬೊಬ್ಬರು ಒಂದೊಂದು ಥರ ಸಾರುಗಳು ಮಾಡ್ತಾರೆ. ಆದರೆ ನಾವು ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ಮಾಡೋದು ನಾವು ಈ ಥರನೇ. ನಾವು ಈಗ ನೋಡಿ ಒಗ್ಗರಣೆಗೆ ಸಾರು ಹಾಕ್ತಾಯಿದ್ದೀನಿ. ಇಲ್ಲ ಸಾರೆಲ್ಲ ಮಸ ಇದು ಸಾಂಬಾರು ಪುಡಿ, ಹುಣಸೆ ರಸ ಹಾಕ್ತಾಯಿದ್ದೀನಿ, ಮತ್ತು ತೆಂಗಿನಕಾಯಿ ರುಬ್ಬೂ ಹಾಕ್ಕೋಬೋದು, ಹಾಗೇ ಬೇಕಾದ್ರೂ ಹಾಕ್ಕೋಬೋದು ನಾವು. ಕಾಯಿ, ಹುಣಸೆ ರಸ ಎಲ್ಲ ಚೆನ್ನಾಗಿ ಸ್ವಲ್ಪ ಕುದಿಸ್ಬೇಕು. ಚೆನ್ನಾಗಿ ಈಗಲೇ ಕುದಿಸಿದ್ರೆ ಸಾರು ತುಂಬ ಹೊತ್ತಿಟ್ರೂ ಏನೂ ಆಗೋದಿಲ್ಲ. ನೋಡಿರಿ, ಅದಕ್ಕೆ ಈಗ ಸಾಂಬಾರು ಪುಡಿ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಖಾರದ ಪುಡಿನೂ ಹಾಕಬೇಕು ನಾವು. ಸಾಂಬಾರು ಪುಡಿ, ಖಾರದ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ಅದನ್ನು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈಗ ಬೇಯಿಸಿರೋದು ಇರುತ್ತಲ್ಲ ತರಕಾರಿದು ನೀರು, ಅದೆಲ್ಲದನ್ನು ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಈಗ ಇದನ್ನೆಲ್ಲ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ನಾವು ಮಾಡೋದು ಈ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿಗೆ. ನೀವು ಕೂಡ ಮನೆಯಲ್ಲಿ ಈ ರೀತಿ ಸಾಂಬಾರು, ಇಡ್ಲಿ, ಚಟ್ನಿ ಮಾಡ್ಕೊಂಡು ನೋಡಿ. ನೋಡಿ, ಈಗ ಉಪ್ಪು ಹಾಕಿದ್ದೀನಿ ನಾನು. ಉಪ್ಪೆಲ್ಲ ಹಾಕಿದ್ಮೇಲೆ ಈಗೆಲ್ಲ ತಿರುಗಿಸ್ಬಿಟ್ಟು ಚೆನ್ನಾಗಿ ಕಾಯಿಸಿ ಇಟ್ಬಿಟ್ರೆ ಸಾರು ಸೂಪರಾಗಿ ರೆಡಿಯಾಗುತ್ತೆ ನಮ್ಮದು. ಈಗ ಇನ್ನೊಂದು ಬ್ಯಾಚ್ ಇಡ್ಲಿ ಮಾಡಿದ್ದೀನಿ ನಾನಲ್ಲಿ, ರೆಡಿಯಾಗಿದೆ ಇಡ್ಲಿ ಆಗಲೇ. ಬರೀ ಬೆಳಗ್ಗೆ ಚಟ್ನಿಗೆ ಒಂದು ಬ್ಯಾಚ್ ಮಾಡಿದ್ದೆ, ಈಗ ಸಾಂಬಾರೆಲ್ಲ ರೆಡಿಯಾಗಿದೆಯಲ್ಲ, ಈಗ ಇನ್ನೊಂದು ಬ್ಯಾಚ್ ಇಡ್ಲಿ ಮಾಡಿದ್ದೀನಿ. ಈಗ ಹೋಟ್ಲು ಇಡ್ಲಿಗಳೆಲ್ಲ ನಾವು ನೋಡ್ತೀವಲ್ಲ, ಅದು ಒಂದು ತಿನ್ಬೋದು, ಅಬ್ಬಬ್ಬ ಅಂದರೆ ಏನೋ ಕಷ್ಟಪಡ್ಕೊಂಡು ಎರಡು ತಿನ್ಬೋದು ಅಷ್ಟೇನೆ. ಅದೇ ಇದು ನಾವು ಮಾಡಿದ್ದೀವಲ್ಲ ಈ ಇಡ್ಲಿಗಳು ಆರಾಮಾಗಿ ನಾವು ಚಿಕ್ಕ ಹುಡುಗರೆಲ್ಲ ಇರ್ಬೇಕಾದ್ರೆ, ಅಂದರೆ ನಮ್ಮ ತಾಯಿಯವರೆಲ್ಲ ಇಡ್ಲಿ ಮಾಡಿಕೊಡ್ಬೇಕಾದ್ರೆ ನಿಜವಾಗ್ಲೂ ನಾನು ಹನ್ನೆರಡು ಹದಿನಾಲ್ಕು ಇಡ್ಲಿ ತಿಂತಾಯಿದ್ವಿ ನಾವು. ಈಗ ಈಗಲೂ ಒಂದು ಆರು ಎಂಟು ಅಂತೂ ತಿಂತೀವಿ ಈಗಲೂ. ಅಂದರೆ ಈಗ ಸ್ವಲ್ಪ ನಮ್ಗೆ ವಯಸ್ಸಾಯ್ತಲ್ವ, ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ. ಆದ್ರೂ ಆರು ಎಂಟು ಹತ್ತಕ್ಕೇನು ತೊಂದರೆ ಇಲ್ಲ, ಆರಾಮಾಗಿ ತಿಂತೀವಿ ಈ ಇಡ್ಲಿ, ನಾವು ಮನೇಲಿ ಮಾಡೋ ಇಡ್ಲಿಗಳನ್ನು. ಈಗ ಅದೇ ಹೊರ್ಗಿನ ಹೋಟ್ಲು ಇಡ್ಲಿ ನೋಡೋಣ, ಎರಡರ ಮೇಲೆ ಮಾತ್ರ ಏನಂದರೂ ತಿನ್ನೋಕ್ಕಾಗೋದಿಲ್ಲ ಹೋಟ್ಲ್ ಇಡ್ಲಿ. ಅದೇನು ಹಾಕ್ತಾರೋ ಅದೇನು ಕತೆನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಷ್ಟೇ ತಿನ್ನೋಕ್ಕಾಗೋದು, ಒಂದು ಅಥವಾ ಎರಡು ಅಷ್ಟೇ ಕ್ಲೋಸು. ಅದೇ ನಮ್ಮ ಮನೆ ಇಡ್ಲಿ ಆದರೆ ನಾವು ಎಷ್ಟು ತಿಂದರೂ ನಾವು ಆರಾಮಾಗಿ ಇನ್ನೂ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. Thank you.